ಇದೊಂದು ಗುರು ಫಾಗು. ಹಾಯ್ ಹಲೋ ನಮಸ್ಕಾರ ಕರ್ನಾಟಕ, ನಾನು ನಿಮ್ಮ Appu Lohith. Welcome back to my YouTube channel. ಎಲ್ಲರಿಗೂ ಎಪ್ಪತ್ತನೇ ವರ್ಷದ ಕನ್ನಡ ರಾಜ್ಯೋತ್ಸವದ ಆರ್ಥಿಕ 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 ಶುಭಾಶಯಗಳು.
ಹೇಳ್ತಾರೆ ಆರ್ಥಿಕಲೇ ಹೇಳ್ತಾರಲ್ಲ.
ನೀನು
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ.
ನೋಡಿ, ಇವತ್ತು ನಾವು ಮತ್ತೆ ನಮ್ಮ ಬ್ರದರು ಮತ್ತೆ ಸೇಮ್ ಅದೇ ಜಾತ್ರೆಗೆ, ಸಾರಿ ಅದೇ ಸಂತೆಗೆ
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಏನೋ ಗೊತ್ತಾಗ್ತಿಲ್ಲಪ್ಪ, ಗೊತ್ತಿಲ್ಲ.
ಹೋಗ್ತಾ ಇದೀವಿ. ನೀನ್ ಆಯಿ ನೀನ್ ನೀನ್ ತೋರ್ಸ್ಕೊಡ್ತಾನೆ. ಇವತ್ತು ನಾವು ಮತ್ತೆ ಅದೇ ಸಂತೆಗೆ ಹೋಗ್ತಾ ಇದೀವಿ. ಮತ್ತೆ ಅದೇ ಸ್ಪೀಡಲ್ಲಿ ಗಾಡಿ ಹೊಡಿತಿದ್ದಾರೆ. ಮತ್ತೆ ಗಾಡಿ ಒಂದು ಸೀಟು ಕೋಳಿ ಇರುತ್ತಾ?
ಇಲ್ಲ, ಕೋಳಿ ಅವ್ರ ಅಮ್ಮನ ಇರ್ತಾಳೆ.
ಇದು. ನೋಡಿ, ಇವತ್ತು ಮತ್ತೆ ಚಿಕ್ಕ ತಿರುಪತಿ ಸಂತೆಗೆ ಹೋಗ್ತಾ ಇದೀವಿ. ಒಂದ್ಸಲ ಕವರ್ ಮಾಡಕ್ ಆಗಿಲ್ಲ, ಈ ಸಲ ಪ್ರತಿಯೊಂದನ್ನು ಕವರ್ ಮಾಡಿ ವಿತ್ ಪ್ರೈಸ್ ನಿಮ್ಗೆ ತಿಳಿಸ್ಕೊಡ್ತೀನಿ. ಆ ಚಿಲ್ಲಿದೆ ಒಂಥರ ಏನೋ ಎಷ್ಟ್ ಒಳಗೆ ಇದೀನಿ ಅನ್ನೋ ಅನ್ಸ್ತಾ ಇದೆ ಆ ರೇಂಜಿಗೆ. ಗೋಲ್ಡ್ ವೆದರ್.
ಬರೀ ಡೌಗಳು, ಬರೀ ಡೌಗಳು ನಿಂದು.
ಸೂರ್ಯ ಬೇರೆ ಬರ್ತಾವನೆ ಅಣ್ಣ, ಬರ್ಲಿ ಬರ್ಲಿ. ಏ ಸೂರ್ಯ ಬೇಗ ಬಾ ತಂದೆ.
ಸೂರ್ಯ ಅವರೇ, ಇದಕ್ಕೇನು ಉತ್ತರ ಕೊಡ್ತೀಯಪ್ಪ ಮಿಸ್ಟರ್ ಸೂರ್ಯ?
ಶ್ರೀ ಕ್ಷೇತ್ರ ಪ್ರಸನ್ನ ವೆಂಕಟೇಶ್ವರ ಸ್ವಾಮಿ ಚಿಕ್ಕ ತಿರುಪತಿ. ಕಣ್ಬಿಟ್ಟು ನೋಡು, ಕಣ್ಬಿಟ್ಟು ನೋಡು ಅಂತೆ. ಪ್ರಸನ್ನ ವೆಂಕಟೇಶ್ವರ. ಯಾವ ಇವತ್ತ ಬರ್ಬೇಕಾ? ಫ್ರೆಂಡ್ಸ್ ಬಂದ್ವಿ ಚಿಕ್ಕ ತಿರುಪತಿಗೆ. ಈ ಕಡೆ ಕುರಿ ಸಂತೆ. ಎಲ್ಲೋದ್ರಿ ಅವರು? ಇದು ತರಕಾರಿ. ಕುರಿಗೆ ಆಮೇಲೆ ಬರೋಣ. ಓ, ಅಲ್ಲೋಗ್ತವ್ರೆ. ಕೋಳಿ ಅಲ್ಲಿದೆ. ಇದು ತರಕಾರಿ ಸಂತೆ. ಒಬ್ರು ಲಾಸ್ಟ್ ವಿಡಿಯೋದಲ್ಲಿ ಕಮೆಂಟ್ ಹಾಕಿದ್ರು ತರಕಾರಿ ಸಂತೆ ಯಾವಾಗ ಅಂತ. ಪ್ರತಿ ಶನಿವಾರ ಇರುತ್ತೆ ಚಿಕ್ಕ ತಿರುಪತಿಲಿ ಕುರಿ ಸಂತೆ, ಕೋಳಿ ಸಂತೆ, ಮಧ್ಯ ತರಕಾರಿ ಸಂತೆ. ಅಲ್ಲಿ ಹೋಗ್ತಾ ಅವ್ರೆ. ಓಕೆ ಓಕೆ, ನೋಡೋಣ ಬನ್ನಿ ಕೋಳಿಗಳು ಹೆಂಗಿದಾವಂತ. ಎಷ್ಟು ಬಂದಿದಾವೆ ಕೋಳಿಗಳು? ಓ ಪರವಾಗಿಲ್ಲ, ಒಂದು ಸ್ವಲ್ಪ ಕೋಳಿಗಳು ಬಂದಿದೆ. ನೋಡೋಣ ನೋಡೋಣ ಬನ್ನಿ. ಓ ಮೈಸೂರು ನಾಟಿ. ಓ ಹೋ ಹೋ, ಬಾತ್ಕೋಳಿಗಳು ಇದೆ. ಅಯ್ಯೋ ಸಾಮಾನ್ ಕೋಳಿ, ಚೀಟಿ ಕೋಳಿ. ಅಣ್ಣ ಹೆಂಗಣ್ಣ ಓ ಮೈಸೂರು ನಾಟಿ?
ನಾನೂರು ರೂಪಾಯಿ ಜೊತೆ.
ಹ್ಞೂ ಈ ಕೋಳಿಗಳೇನಿಲ್ಲ ಅಲ್ಲಿದಾವೆ, ಸಕ್ಕತ್ತಾಗಿರೋ ಪಂದ್ಯದ ಕೋಳಿಗಳು, ಹುಂಜೆಗಳು ಹೆವಿ ಬಂದಿರ್ತಾವ ಅಲ್ಲಿ. ಆಗ್ಲೇ ಕೂಗ್ತೈತ್ ನೋಡ್ರಿ, ಎಲ್ಲ ಇದೆ ಕೂಗ್ತಿರೋದು ಅಲ್ಲಿದೆ.
ಯಾವ ಕೇಳ ಹೆಣ್ಣು
ಅಲ್ಲಿ ಎರಡು ಬಾತ್ ಪಂದ್ಯದ ಕೋಳಿ ಅಲ್ಲ ಇವು.
ಅಲ್ಲ, ಇನ್ನ ಪರವಾಗಿಲ್ಲ.
ಇನ್ನ ಪಕ್ಕ ಅವನ ನಂಬಳಿಗಳಿಗೆ ತಗಲಲ್ಲ ಇದು, ಯಾಂಗಿಗಳಿಗೆ ತಗುಲ್ತದ ಕಟ್ಟೆಯ.
నా కోరిన మిల్క్ మాత్రమే తె- అది కట్టేసింటే బాగా కుట్టేసింది మనిషి. బాగా
ಚೆನ್ನಾಗಿತ್ತಲ್ಲ
ಅಂದ್ರೆ ಇದೆಲ್ಲ ಅಂತಾರ ಅವರು ಅವ್ರೇನಂದಾರ
ಆಮ್ಸ್ಟಾರ್ಸ್
ಅಲ್ಲ ಪಕ್ಕ ಅರ್ಥ ಅಲ್ಲ ಹೇಳ್ತಾ ಇಲ್ಲ ಪಕ್ಕ ಅಂದ ಏನ್
ಚೆನ್ನಾಗಿತ್ತಲ್ಲ. ಎಷ್ಟಪ್ಪಿ?
ಅಣ್ಣ ಐನೂರು ರೂಪಾಯಿ ಹೇಳ್ತಿದ್ದೆ ನಾನು.
ಐನೂರು ರೂಪಾಯಿ ಜೊತೆ. ಚೆನ್ನಾಗಿತ್ತು. ಅದೇನಾ ಇದು ಗಿರಾಜ್ ಹೆಂಗೆ? ಇವು ಜೋಡಿ ಕೊಡ್ತಾರಲ್ಲ, ಇವು ಮೂರ್ ಮೂರ್ ನಾಲ್ಕು ಹೆಂಗೆ? ಅವು ಲೆಕ್ಕ.
ಬೇರೆ ಜಮಾಲ ಏನು ಹಾಕ್ಬೇಡಿ, ಕೋಲ್ಡ್ ಆಗ್ಬಿಡುತ್ತೆ. ಈಗ ಹಾಕ್ತಾ ಇಲ್ಲ, ಏನ್ ಕೊಡಲ್ಲ.
ಓ, ಇದೇ ಮರಿ ತಗೊಂಡೋಗಿದ್ದು ಹೋದ್ಸಲ. ಇಲ್ಲ ಇಲ್ಲ,
ಕೆಜಿ ಆರ್ನೂರು. ಯಾವ್ದು ಬೇಕು ನೋಡು ನೋಡು.
ಯಾವ್ದಿದು ಅಣ್ಣ? ಯಾವ್ದು ಅಣ್ಣ? ಗಿರಾಜ ಗಿರಾಜ
ನಾಟಿಗಳು.
ಏನ್ ರೇಟು?
ಅವು ಎಂಟು ಸಾವಿರ ಹೇಳ್ತಾ ಇದೀನಿ, ಹದಿನೈದು ಮರಿ ಐತೆ.
ಹದಿನೈದು ನೂರ
ಎಂಟು ಸಾವಿರ, ಹದಿನೈದು ಐತೆ.
ಹದಿನೈದು ಐತೆ, ಹದಿನೈದಕ್ಕೆ ಎಂಟು ಸಾವಿರ.
ಸಾವಿರದ ಮುನ್ನೂರು ಕೊಡೋಣ. ಹ್ಮ್ ಸಾಕೋ ಮರಿಗಳು ನೋಡಿ.
ಯಾವ್ದಣ್ಣ ಬ್ರೀಡ್ ಇದು? ಯಾವ ಬ್ರೀಡು?
ಮರಿ
ಬಿಗ್ ಮರಿ, ಮರಿ.
ಪೆಟ್ ಮರಿ ಸಾಡೆ
ಎಷ್ಟಣ್ಣ? ಮೂರುವರೆ. ಪಂದಿತ್ಕೊಳ್ಳಲ್ಲ ಪಂದಿತ್ಕೊಳ್ಳಿ ಅಲ್ಲ.
ಎಷ್ಟಣ್ಣ?
ಎರಡು ಆರುನೂರು.
ಎರಡು ಆರ್ನೂರು.
ಸಾವಿರ ಅಂತಾರೆ.
నాలుగు ఇది పడతా పుంజ మూడు పడుతున్నా పుంజ నాలుగు నాలుగు ఏమి సార్?
ಬಾತ್ಕೊಳ್ಳಿ ಹೆಂಗಣ್ಣ? ಬಾತ್ಕೊಳ್ಳಿ ಬಾತ್ಕೊಳ್ಳಿ.
ಬಾತ್ಕೋಡೆ.
ಹ್ಮ್ ಅಲ್ಲ ಹೋಗ್ಬಿಟ್ಟು ಬಾತ್ಕೊಳ್ಳಿ ಮಾರೋರು.
ಹೋದಾರನ ಬಂದಿತ್ತು. ಹ್ಮ್
ಯಾವ್ದು ಬ್ರೀಡ್ ಇದು?
ನೋರಿ ಇದು.
ಮರಿನಾ?
ನೋರಿ ನೋರಿ
ನೋರಿ ನೋರಿ. ಹಾ.
ಎಳೆಯೋದು ನೋರಿ.
ಹ್ಮ್.
ಹಾ, ಹೋದಾರ ಆಯ್ತು. ಏ ಬಂದ.